jeevanagnana YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಹನುಮಂತ ದೇವರು ಇನ್ನು ಬದುಕಿದ್ದಾರೆಯೇ ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಇದೆ. ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎನ್ನುವುದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ಹನುಮಂತ ದೇವರು ಬದುಕಿದ್ದಾರೆಯೇ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳೋಣ. ಹನುಮಂತ ದೇವರು ಇನ್ನು ಬದುಕಿದ್ದಾರೆಂದು ಹಿಂದೂ ಧಾರ್ಮಿಕ ನಂಬಿಕೆ ಇದೆ. ಅವರು ಚಿರಂಜೀವಿ, ಅಂದರೆ ಅಮರ ಎಂದರ್ಥ. ಹನುಮಂತ ಕಾಲಘಟ್ಟಗಳಾದರೂ ಜೀವಂತವಾಗಿದ್ದಾರೆ ಎಂದು ನಂಬಲಾಗುತ್ತದೆ. ಇದಕ್ಕೆ ಪುರಾಣಗಳಲ್ಲಿ ಮತ್ತು ಒಂದಷ್ಟು ಶಾಸ್ತ್ರಗಳಲ್ಲಿ ಸಾಕಷ್ಟು ಉಲ್ಲೇಖಗಳಿವೆ. ಅವುಗಳನ್ನ ಒಂದೊಂದಾಗಿ ನಾವು ತಿಳಿದುಕೊಳ್ಳೋಣ. ಹನುಮಂತನ ಅಮರತ್ವದ ಮೂಲಗಳು. ಮೊದಲನೆಯದು ರಾಮನನ್ನು ಸೇವಿಸುವ ಭಕ್ತಿ. ರಾಮಾಯಣದ ಪ್ರಕಾರ ಹನುಮಂತನು ರಾಮನನ್ನು ತನ್ನ ಹೃದಯದಲ್ಲಿ ನೆನೆಸಿಕೊಂಡಿದ್ದಾನೆ ಎಂದು ಹೇಳಲಾಗುತ್ತದೆ. ರಾಮನು ಹನುಮಂತನಿಗೆ ಅಮರತ್ವವನ್ನು ನೀಡಿದ್ದಾನೆ. ಅಂದರೆ ಅವರು ಕಾಲಘಟ್ಟಗಳಾದರೂ ಕೂಡ ಜೀವಂತವಾಗಿಯೇ ಇರುತ್ತಾರೆ ಎಂದು ನಂಬಲಾಗುತ್ತದೆ. ಎರಡನೆಯದು ಅಮರತ್ವದ ಆಶೀರ್ವಾದಗಳು. ಹನುಮಂತನು ಬಾಲ್ಯದಲ್ಲಿದ್ದಾಗಲೇ ದೇವತೆಗಳು ಅವರಿಗೆ ಹಲವಾರು ಆಶೀರ್ವಾದಗಳನ್ನು ಪಡೆದಿದ್ದರು. ಅವುಗಳಲ್ಲಿ ಅವನಿಗೆ ಅಗ್ನಿಯಿಂದ ಹಾನಿಯಾಗದಂತೆ ಮತ್ತು ನೀರಿನಿಂದ ಹಾನಿಯಾಗದಂತೆ ಮತ್ತು ಅವನು ವೇಗವಾಗಿ ಓಡಲು ಸಾಮರ್ಥ್ಯ ಹೊಂದಿರುವವನು. ದೇವತೆಗಳು ಇನ್ನಿತರೆ ಹಲವಾರು ಆಶೀರ್ವಾದಗಳನ್ನು ಬಾಲ್ಯದಲ್ಲಿ ಹನುಮಂತನಿಗೆ ಮಾಡಿರುತ್ತಾರೆ. ಹಾಗಾಗಿ ಹನುಮಂತನಿಗೆ ಇನ್ನಷ್ಟು ದಿನ ಬಾಳಲು ಅಥವಾ ಇನ್ನಷ್ಟು ಕಾಲಘಟ್ಟಗಳಾದರೂ ಜೀವಂತವಾಗಿರಲು ಅವಕಾಶವಿದೆ ಎಂದು ಹೇಳಲಾಗುತ್ತದೆ. ಹನುಮಂತನ ಪ್ರಸ್ತುತ ಜೀವನಕ್ಕೆ ಸಾಕ್ಷ್ಯಗಳು. ಮೊದಲನೆಯದು ಮಟಾಂಗ ಜನದ ಅನುಭವಗಳು. ಶ್ರೀಲಂಕಾದಲ್ಲಿ ಮಟಾಂಗ ಜನರು ಹನುಮಂತನನ್ನು ಪ್ರತಿ ನಲವತ್ತೊಂದು ವರ್ಷಕ್ಕೊಮ್ಮೆ ಭೇಟಿಯಾಗುತ್ತಾರಂತೆ. ಭೇಟಿ ಮಾಡಿ ದಾಖಲಿಸಿಕೊಂಡಿದ್ದಾರೆಂದು ಹೇಳಲಾಗುತ್ತದೆ. ಎರಡನೆಯದು ಅಯೋಧ್ಯೆಯ ಹನುಮಂತ ಗರಿಹಿ ದೇವಸ್ಥಾನದ ಘಟನೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಯೋಧ್ಯೆಯ ಹನುಮಂತ ಗರಿಹಿ ದೇವಸ್ಥಾನದಲ್ಲಿ ಬಾಂಬ್ ಸ್ಫೋಟಕಗಳನ್ನು ತಪ್ಪಿಸಲು ಒಂದು ಹನುಮಂತನಂತೆ ಕಾಣುವ ಕಪ್ಪೆ ಬಾಂಬ್ನ ತಂತಿಗಳನ್ನು ತೆಗೆಯಿತು ಎಂದು ವರದಿಯಾಗಿದೆ. ಭಕ್ತರು ಇದನ್ನು ಹನುಮಂತನ ಆಶೀರ್ವಾದ ಎಂದು ಕೂಡ ನಂಬುತ್ತಾರೆ. ಹನುಮಂತನ ಪ್ರಸ್ತುತ ಸ್ಥಳಗಳು. ಹನುಮಂತನು ಗಂಧಮದನ ಪರ್ವತದಲ್ಲಿ, ಹಿಮಾಲಯದ ಪ್ರದೇಶಗಳಲ್ಲಿ ಮತ್ತು ಶ್ರೀಲಂಕಾದ ಶ್ರೀಲಂಕಾದ ಪಿಡುರು ಮೇಲೆ ಪ್ರದೇಶದಲ್ಲಿ ವಾಸಿಸುತ್ತಾರೆ ಎಂದು ನಂಬಲಾಗುತ್ತದೆ. ಈ ಸ್ಥಳಗಳಲ್ಲಿ ಅವನ ದೈವಿಕ ಪ್ರಸ್ತುತಿಯನ್ನು ಅನುಭವಿಸಬಹುದು ಎಂದು ಕೂಡ ಭಕ್ತರು ಹೇಳುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಹನುಮಂತ ದೇವರು ಚಿರಂಜೀವಿ, ಇನ್ನೂ ಕೂಡ ಬದುಕಿದ್ದಾರೆ ಎಂದು ನಂಬುವವರು ಅವನನ್ನು ಪ್ರೀತಿಯಿಂದ ಆರಾಧಿಸಿ ಅವನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಹಾಗಾದರೆ ನಾವು ಕೂಡ ಹನುಮಂತ ಇನ್ನೂ ಬದುಕಿದ್ದಾರೆಂದು ನಂಬುತ್ತೇವೆ. ಹನುಮಂತ ಚಾಲೀಸ್ ಪಠಿಸುವುದು, ಹನುಮಂತನ ದೇವಸ್ಥಾನಗಳಿಗೆ ಭೇಟಿ ನೀಡುವುದು ಮತ್ತು ಅವನನ್ನು ತಮ್ಮ ಹೃದಯದಲ್ಲಿ ನೆಲೆಸಿಕೊಳ್ಳುವುದು ಎಂಬುದು ಅವರ ಅಭ್ಯಾಸವಾಗಿದೆ. ಹಾಗೆಯೇ ನೀವು ಕೂಡ ಹನುಮಂತನ ಭಕ್ತರಾಗಿದ್ದರೆ, ನೀವು ಕೂಡ ಹನುಮಂತ ಇನ್ನು ಚಿರಂಜೀವಿಯಾಗಿ ಬಾಳುತ್ತಿದ್ದಾರೆ ಅನ್ನೋದಾದರೆ, ನೀವು ಕೂಡ ಹನುಮಾನ್ ಚಾಲೀಸ್ ಪಠಣೆಯನ್ನು ಮಾಡುತ್ತಿದ್ದೀರಾ ಅನ್ನೋದಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಹೌದು ಅಥವಾ ಜೈ ಹನುಮಾನ್ ಎಂದು ಕಮೆಂಟ್ ಮಾಡಿ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ವಿಡಿಯೋವನ್ನು ಶೇರ್ ಮಾಡಿ. ಪ್ರತಿದಿನ ಇದೇ ರೀತಿಯ ವಿಡಿಯೋಸ್ಗಳನ್ನು ನೋಡಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.